ನಿಮ್ಮ ಹೆಸರೇನು? ಪವಿತ್ರ. ಪೂಷ, ನಾಡ, ಚಿತ್ತ ನಕ್ಷತ್ರ, ತುಲಾ ರಾಶಿ. ಇತ್ತೀಚೆಗೆ ಮನಸ್ಸು ಚಂಚಲ ಆಗ್ತಾ ಇದೆ ಪವಿತ್ರ. ನಾನು ಹೇಳಲ್ಲ ಅಲ್ವೇನ್ರು? ಬೇಗ ಕೋಪ ಬರುತ್ತೆ ಇವರಿಗೆ, ಬೇಗ ನಕ್ಬಿಡ್ತಾರೆ ಅಲ್ವಾ? ಎರಡೂ ಕ್ಯಾರೆಕ್ಟರ್ ಇದೆ ಇವ್ರಿಗೆ. ಯಾರೋ ಇವ್ರಿಗೆ ಏನೋ ಮೋಸ ಮಾಡಿದ್ದಾರೆ. ನಾನು ಶ್ವೇತಾ, ಇಲ್ಲಿ ಈ ಟಿಫನ್ ಬಾಕ್ಸ್ ಇದೆ ನೋಡಿ, ಅದ್ರೊಳಗಡೆ ನೀರಿದೆ. ಕೈ ಹಾಕಿ, ಕೈ ಹಾಕಿ. ಪವಿತ್ರ, ನಿಂಬೆಹಣ್ಣು ಸತ್ಯನಾ? ಸ್ಮೆಲ್ ನೋಡಿ. ಮಕ್ಕಳೇ, ನಗೋದಕ್ಕಿಂತ ಮುಂಚೆ ಕೈ ಮುಗಿತೀನಿ. ಯಾರೇ ಅನಿರೀಕ್ಷಿತ ವ್ಯಕ್ತಿ ನಿಂಬೆಹಣ್ಣು ಕೊಟ್ಟರೆ ಈಸ್ಕೋಬೇಡಿ ಮಕ್ಕಳೇ. ಈಸ್ಕೊಂಡ್ರು ಕೂಡ ಸ್ಮೆಲ್ ನೋಡಬೇಡಿ ಮಕ್ಕಳೇ, ಕಣ್ಣು ಗೊತ್ಕೋಬೇಡಿ ಮಕ್ಕಳೇ. ಎಷ್ಟು ಡೇಂಜರ್ ಇದೆ ಈ ಸಮಾಜ ಅಂದರೆ, ನೀವು ಅವ್ರು ಯಾರೋ ನಿಂಬೆಹಣ್ಣು ಕೊಡ್ತಾರೆ ನಿಮಗೆ, ನಿಮ್ಮ ಹತ್ರನೇ ಈಸ್ಕೋತಾರೆ, ಹಿಂಗೇನೋ ಮಂತ್ರಿಸ್ಕೊಡ್ತಾರೆ, ನೀವೇನೋ ಹಿಂಗೆ ಕಣ್ಣು ಗೊತ್ಕೊಂಡು ಹಿಂಗೆ ಅಂತೀರಿ, ಅನೇಸ್ಟಿಯ ಕೊಟ್ಟಂಗಾಗುತ್ತೆ, ಅನ್ಕಾನ್ಸಿಯಸ್ಲಿ ಬಿದ್ದೋಗ್ಬಿಡ್ತೀರಿ. ಮೈ ಮೇಲೆ ಏನು ನಡೆಯುತ್ತೆ ಅಂತ ಗೊತ್ತಾಗಲ್ಲ. Take care ಮಕ್ಕಳೇ. ಯಾರೋ ಈ ಥರದ ಕರ್ಚೀಫ್ ತರ್ತಾರೆ, ಏನೋ ಕೇಳೋರಂಗ್ ಬರ್ತಾರೆ, ಮುಖದ ಮೇಲೆ ಹಿಂಗೆ ಎಸಿತಾರೆ, 2 ಸೆಕೆಂಡಲ್ಲಿ ಅನ್ಕಾನ್ಸಿಯಸ್ ಬಿದ್ದು ಹೋಗ್ಬಿಡ್ತೀರಿ. Girls, take care. 2 ಸೆಕೆಂಡಲ್ಲಿ ಬಾಯ್ಸ್, ಕಾಲೇಜಲ್ಲಿ ಪೌಡರ್ ಬರುತ್ತೆ ಆ ಹೊರಗಡೆ ಆಚೆ ಕಡೆ, ಸುಮ್ಮನೆ ಹಿಂಗಂತಾರೆ, ಆಗ್ಬಾರದ್ದಾಗತ್ತೆ. ಚಾಕ್ಲೇಟ್ ಕೊಡ್ತಾರೆ, ಸೆಕೆಂಡಲ್ಲಿ ತಿಂತೀರಿ, ಸೆಕೆಂಡ್ ಆಫ್ ಸೆಕೆಂಡಲ್ಲಿ ಮೈ ಮೇಲೆ ಏನೋ ಆಗುತ್ತೆ. Most danger. ಇವತ್ತೇನು ಈ ಜಗತ್ತಿಗೆ ಕೊಡಬಾರ್ದಿತ್ತು ಅದೆಲ್ಲವೂ ಕೂಡ ನಮಗೆ ಹೊರಗಡೆ ಸಿಗುತ್ತೆ, ಈ ಸಮಾಜದಲ್ಲಿ ಸಿಗುತ್ತೆ. ಇವತ್ತು ನಮ್ಮ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ತಪ್ಪಿಸ್ತಾ ಇದ್ದಾರೆ ಈ ಜನ. ಹೆಂಗೆ ನೋಡಿ, ಮೊಬೈಲ್ ನಿಮ್ ಕೈಲಿ ಕೊಟ್ಟು ಲೋನ್ಲಿನೆಸ್ಗೆ ತುತ್ತಾಗಿ, ಲೇಸಿನೆಸ್ಗೆ ತುತ್ತಾಗಿ, ಡ್ರೌಸಿನೆಸ್ಗೆ ತುತ್ತಾಗಿ. ಅದಕ್ಕೆ ಮೊಬೈಲ್ ಹೇಳುತ್ತೆ, ನನ್ನ ಕತ್ತು ಬಗ್ಸಿ ನನ್ನ ಓಪನ್ ಮಾಡು, ಜೀವನದಲ್ಲಿ ನಿನ್ ಕತ್ತಿ ಎತ್ತದಂಗೆ ಮಾಡ್ತೀನಿ ಅಂತ. ಬುಕ್ ಹೇಳುತ್ತೆ, ನನ್ನ ಕಣ್ಣು ತೆರೆದು ನೋಡು, ಕಣ್ಣು ಕತ್ತು ಬಗ್ಸಿ ಲೈಫಲ್ಲಿ ಕತ್ತು ಬಗ್ಗಿಸ್ದಂಗೆ ಮಾಡ್ತೀನಿ ಅಂತ ಹೇಳುತ್ತೆ. ಬುಕ್ಕಿಗೂ ಸೆಲ್ ಫೋನ್ಗೂ ಎಷ್ಟು ವ್ಯತ್ಯಾಸ ಇದೆ.